Welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು ಸಪ್ಲಮ್ಮ ಜಾತ್ರೆಗಾದರೆ ಬಂದಿದ್ದೀನಿ. ನಾಟಿ ಎತ್ತುಗಳು ತುಂಬ ಜಾಸ್ತಿ ಆದರೆ ಬಂದಿದ್ದಾವೆ. ಯಾವ ಥರ ಬಂದಿದ್ದಾವೆ ಏನು ಅಂತ ಕೇಳಿಕೊಂಡು ಹೇಳ್ತೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಹೋಯ ಮೇಪದ ಚಕ್ಕೆ ಅಲ್ಲ.
ಅಬ್ಬೇ ಹೇಳ್ತಾ ಇದ್ದಾರೆ ರೇಟು? ಏನು ಹೇಳ್ತಾ ಇದ್ದಾರೆ ರೇಟ್? ಇದು ರೇಟು
ನಂದನ ಏನ್ చెప్తాను
ಎಂತನಾ ರೇಟು? ಏನು చెప్తుంటారు ರೇಟು? 1.40, 1,40,000 40,000 ಅದು ಹೇಳ್ತಾ ಇದ್ದಾರೆ. ನೋಡ್ಬೋದು. ಎಷ್ಟಲ್ಲೋ ಎಷ್ಟಲ್ಲಣ್ಣ ಕಡೆಗಳು?
ಕಡೆ.
1,45,000 40,000 ಅದು ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು?
ಫೈನಲ್ ಒಂದ್ 5,000 10,000 ಒಂದ್ 5-6 ಸಾವಿರ ಇದಾಗುತ್ತೆ.
ಒಂದು 5-6 ಸಾವಿರ ಡಿಸ್ಕೌಂಟಲ್ಲಾದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ. 1,35,000 ಬಂದರೆ ಕೊಟ್ಬಿಡ್ತಾರೆ. ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ ಯಾವ ಊರಿಂದ ಬಂದಿದ್ರಣ್ಣ?
ನಾವು ಬೆಂಗಳೂರು ಪೂರ್ವ ತಾಲೂಕು ಬಿದ್ರಳ್ಳಿ ಹೋಬಳಿ ಬೈಯಪ್ಪನಹಳ್ಳಿಯಿಂದ ಬಂದಿದ್ದೀವಿ.
ಬೈಯಪ್ಪನಹಳ್ಳಿಯಿಂದ ಬಂದಿದ್ದೀರಾ?
ಹೌದು.
ಎಷ್ಟೊತ್ತೆ ತಗೊಂಬಂದಿದ್ರಿ?
ಎರಡು ಜೊತೆ ತಂದಿದ್ವಿ, ಒಂದು ಜೊತೆ ಮಾರಿದ್ದೀವಿ.
ಹಾಂ, ಎಷ್ಟು ಮಾರಿದ್ದೀರಾ ನಾವು?
1,60,000ಕ್ಕೆ ಮಾರಿದ್ದೀವಿ.
1,60,000 ಆದರೆ ಕೊಟ್ಟಿದ್ದೀರಾ.
ಹೌದು.
ಈಗ ಇವಾದರೆ ಇದ್ದಾವೆ ನಿಮ್ಮ ಹತ್ರ ಇರೋವು?
ಹಾಂ, ಇವೇ ಕೊಟ್ಟಿರೋದು, ನಾಳೆ ಇಟ್ಕೊಂಡು ಹೋಗ್ತಾರೆ ಇವರು.
ಇವು ಹಾಂ, ಹೌದೌದಾ, ಕೊಟ್ಬಿಟ್ಟಿದ್ದೀರಾ ಇವನಾ?
ಹೌದು
ನೋಡಿ ಸ್ನೇಹಿತರೆ, ಇವು 1,60,000 ಆದರೆ ಕೊಟ್ಬಿಟ್ಟಿದ್ದಾರೆ.
ಹೌದು, ಎರಡೆರಡಲ್ಲು.
ಎಷ್ಟಲ್ಲ ಅಣ್ಣ ಇವು? ಎರಡಲ್ಲ ಅಣ್ಣ.
ಹೌದು.
ನೀವು ಎಷ್ಟು ದಿನದಿಂದ ಇದು ಮಾಡ್ತಾ ಇದ್ದೀರಿ, ಮೇಯಿಸ್ತಾ ಇದ್ದೀರಾ ಮನೆಯಲ್ಲಿ? ಯಾವ ಕಾಲದಿಂದ?
ಮನೇಲಿ ನಾವು ಮನೇಲಿ ಹೋರಿ ಸಾಕೋದು ನಮ್ಮ ಪುರಾತನ ಕಾಲದಿಂದ, ನಮ್ಮ ತಾತನ ಕಾಲದಿಂದನೂ ಸಾಕ್ತಾರೆ.
ಹಾಂ ಹೌದು.
ಆದ್ರೆ ಈಗ ಇವು ತಗೊಂಬಂದು ನಾವು 3ನೇ ತಾರೀಕು, ಇದೇ ತಿಂಗಳು ಜನವರಿ 3ನೇ ತಾರೀಕು ಸುಂಚನಘಟ್ಟ ಜಾತ್ರೆಯಿಂದ ತಂದಿದ್ದೀವಿ.
ಹಾಂ ಹಾಂ, ತಂದಿದ್ದೀರಾ. ತಂದು ಇಲ್ಲಿ ಮಾರಾಟ ಆದರೆ ಮಾಡಿದ್ದೀರಾ.
ಹೌದು
ಹಾಂ, ಸುಮಾರು ನಿಮ್ಮ ತಾತ ಆದಮೇಲೆ ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಆದಮೇಲೆ ನೀವು ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು. ನಾವಾದ್ಮೇಲೆ ನಮ್ಮ ಮಗನೇ ಈಗ ಇದ್ರ ಮೇಲೆ ಕಾನ್ಸೆಪ್ಟ್ ಇಟ್ಕೊಂಡು ತಂದಿರೋದು.
ಹಾಂ ಹಾಂ ಹಾಂ, ನಿಮ್ಮ ಮಗ.
ನಾವು ನಮ್ಮ ತಾತನ ಥರ ನಾವು ಹೋರಿ ಮೇಯಿಸ್ಬೇಕು ಅಂತ.
ಅಣ್ಣ ತಿಂಡಿ ಏನೇನು ಕೊಡ್ತೀರಣ್ಣ ನೀವೆಲ್ಲ ಹಸುಗಳಿಗೆ, ಎತ್ತುಗಳಿಗೆ?
ತಿಂಡಿ ನಾವು ಮಾಮೂಲಿ ರಾಗಿ ಹುಲ್ ಕೊಡ್ತೀವಿ, ನೆಲ್ಲುಲ್ ಕೊಡ್ತೀವಿ.
ಹಾಂ ಹಾಂ,
ಬೆಳಗ್ಗೆ ಸಾಯಂಕಾಲ 2 ಟೈಮು ಬೂಸ ಕೊಡ್ತೀವಿ.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಬೂಸ ಕೊಡ್ತೀರಾ?
2 ಟೈಮು ಒಂದೊಂದು ಕೆಜಿ ಚಕ್ಕೆ ಬೂಸ ಕೊಡ್ತೀವಿ.
ಹಾಂ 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 ಹಾಂ,
ಒಂದು ಅರ್ಧ ಅರ್ಧ ಕೆಜಿ ಹುರುಳಿ ಕೊಡ್ತೀವಿ.
ಅರ್ಧ ಅರ್ಧ ಕೆಜಿ ಹುರುಳಿ ಕೊಡ್ತೀರಾ?
ಹೌದು
ಅದಕ್ಕೆ ನೋಡಿ ಸ್ನೇಹಿತರೆ, ಇವರು ತಿಂಡಿ ಚೆನ್ನಾಗಿ ಕೊಡೋದ್ರಿಂದ ದಷ್ಟಪುಷ್ಟವಾದರೆ ತುಂಬ ಶೈನಿಂಗ್ ಆದರೆ ಇದ್ದಾವೆ.
ಹೌದು.
ಹಾಗೆ ಹಣ ಪಕ್ಕದಲ್ಲಿರೋದು ಅದು
ಅವು 1,50,000 ಅವು.
ಹೌದಾ? ಹಾಗೆ
ಅವು ಎರಡಲ್ಲೇ ಮಾಡ ಹಂಗೆ.
ಅಣ್ಣ, ಇವೇನು ರೇಟ್ ಹೇಳ್ತೀರಾ?
ಇವು 1.60 ಹೇಳ್ತಿದ್ದೀವಿ.
1,60,000. ನೋಡಿ ಸ್ನೇಹಿತರೆ, ಹಾಗೆ ಅವ್ರದ್ದೇನೆ 1,60,000 ರೇಟ್ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದು?
ಇದು ಎರಡಲ್ಲು, ಇದು ಎರಡಲ್ಲು.
ಎರಡಲ್ಲು. ಇದು ಎರಡಲ್ಲೇ. ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ ರೇಟು?
ಫೈನಲ್ ರೇಟು ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 50ರಲ್ಲಿ.
ಒಂದು 5,000 ಹೆಚ್ಚು ಕಮ್ಮಿ ಆದರೆ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು. ಆದರೆ ತಿಂಡಿ, ಕೈ ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾರೆ ಇವರು. ತುಂಬ ತುಂಬ ಚೆನ್ನಾಗಾದ್ರೆ ಸಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ತುಂಬ ತುಂಬ ಚೆನ್ನಾಗಾದರೆ ಸಾಕ್ತಾ ಇದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ, ನೀವು ನೋಡ್ಬೋದು.
ಅಣ್ಣ, ನೀವು ಯಾವ ಚಾನಲ್?
ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾನು ವಿಡಿಯೋ ಮಾಡಿದ್ದು ಶ್ರೀ ಸಪ್ಲಮ್ಮ ದೇವಿ ದನಗಳ ಜಾತ್ರೆ ಸುಸ್ವಾಗತ ಅಂತ. ಶ್ರೀ ಜುಟ್ಟಪ್ಪನವರ ನಾರಾಯಣಪ್ಪನವರ ಮಕ್ಕಳು ಮತ್ತು ಮೊಮ್ಮಕ್ಕಳು, ಬೈಯಪ್ಪನಹಳ್ಳಿ, ಬೆಂಗಳೂರು ಪೂರ್ವ ತಾಲೂಕು ಅಂತಿದೆ ಸ್ನೇಹಿತರೆ. ನೋಡ್ಬೋದು, ಇವರು ಫುಲ್ ಎಲ್ಲ 30 ಜನ ಒಂದೇ ಫ್ಯಾಮಿಲಿಯಲ್ಲಿ 30 ಜನ ಆದರೆ ಇದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ, ಎಲ್ಲ ಇವರು ಒಂದೇ ಫ್ಯಾಮಿಲಿ ಫುಲ್ಲು. ತುಂಬ ಅವ್ರಿಗೆ ಏನು ನಾಟಿ ಹಸು ಮೇಲೆ ತುಂಬ ಪ್ರೀತಿ ಇದೆ. ಅದರಿಂದ ಒಂದೇ ಕುಟುಂಬ, ಎಲ್ಲ ಒಂದೇ ಕುಟುಂಬದಲ್ಲಿ ವಾಸ ಆಗಿದ್ದಾರೆ 30 ಜನ. ಅವರು ತುಂಬ ತಲಾಂತರಗಳಿಂದ ಹಸುಗಳನ್ನ ಆಗಲಿ ಎತ್ತುಗಳಿರ್ಬೋದು, ನಾಟಿ ಹಸುಗಳನ್ನಾದರೆ ಒಂದು ನಮ್ಮ ದೇಶಿ ತಳಿನ ಉಳಿಸ್ಕೊಂಬಂದಿದ್ದಾರೆ. ಅವ್ರ ಫ್ಯಾಮಿಲಿ ಒಂದು ಚಿಕ್ಕ ಪರಿಚಯ ಮಾಡ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಎಲ್ಲ ಇವರೆಲ್ಲ ಫುಲ್ಲು ಒಂದೇ ಫ್ಯಾಮಿಲಿ ನೋಡಿ, ತೋರಿಸ್ತಾ ಹೋಗ್ತೀನಿ ನೋಡಿ. ನಮ್ಮ ದೇಸಿ ತಳಿಗಳನ್ನ ಉಳಿಸೋದ್ರ ಮುಖಾಂತರ ಹೆಚ್ಚೆಚ್ಚು ಈ ಥರ ಫ್ಯಾಮಿಲಿಗಳು ಮುಂದೆ ಬಂದರೆ ನಮ್ಮ ದೇಸಿ ತಳಿಗಳು ನಮ್ಮ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ಅಭಿವೃದ್ಧಿ ಆದರೆ ಆಗುತ್ತೆ. ನೋಡ್ಬೋದು, ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ, ಹಾಗೆ ಆವಾಗಲೇ ರೇಟು ಎಲ್ಲ ಕೇಳಿದ್ದೀನಿ, ನೋಡ್ಬೋದು.
ಅಡ್ರೆಸ್ ಕೇಳಿ.
ಇವರೇ ಅಣ್ಣವರು, ಇವರೇ ಸಾಕಣೆ ಮಾಡೋದು.
ನಮ್ದು ಇಲ್ಲಿ ಮಾಲೂರು ತಾಲೂಕು ಯಡಗಿನಬೆಲೆ.
ಹೌದಾ?
ಹ್ಞೂ
ಅದೇ ಫ್ಯಾಮಿಲಿಗೆ ಸಂಬಂಧಪಟ್ಟವ್ರು ಇವರು. ಇಲ್ಲೇ ಮಾಲೂರು ತಾಲೂಕು ಹತ್ರ ಇರ್ತಾರೆ. ಈಗ ಆಗಲೇ ರೇಟ್ ಆದರೆ ಎಲ್ಲ ಕೇಳಿದ್ದೀನಿ, ನೋಡ್ಬೋದು. ಇದೆಲ್ಲ ಒಂದೇ ಫ್ಯಾಮಿಲಿ. ಜುಟ್ಟಪ್ಪ ಅವರ ನಾರಾಯಣಪ್ಪ ಮತ್ತು ಮಕ್ಕಳು ಮೊಮ್ಮಕ್ಕಳು ಅಂತಿದೆ ಸ್ನೇಹಿತರೆ. ಅಲ್ಲಿ ನೀವು ನೋಡ್ಬೋದು ಬ್ಯಾನರು. ಅಣ್ಣ, ಏನು ಹೇಳ್ತೀರಾ ರೇಟ್ ಇದು?
ಅಣ್ಣ, ಇದು ಬಂದು 80,000 ಇರ್ತದೆ.
80,000 ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದು?
ಇನ್ನೂ ಅಲ್ಲಿಲ್ಲ.
ನೋಡಿ ಸ್ನೇಹಿತರೆ, ಎಳೆ ಕರುಗಳು 80,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಷ್ಟಾದ್ರೆ ಕೊಡ್ತೀರಣ್ಣ? ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಫೈನಲ್ ಅಂದರೆ ಏನೋ ಒಂದು 5,000 ಕಡಿಮೆ ಮಾಡ್ಕೊಡ್ತೀವಿ, 75,000.
ಒಂದು 75,000 ಆದರೆ ಕೊಟ್ಬಿಡ್ತೀನಿ ಅಂತ, 75,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ನೋಡ್ಬೋದು.
ಸುಮ್ಮನೆ ಇರೋ
ಹಾಂ ಅಣ್ಣ, ಪಕ್ಕದಲ್ಲಿ ಬನ್ನಿ. ಹಾಗೆ ಇನ್ನೊಂದು ಜೊತೆ ಇದ್ದಾವೆ ಪಕ್ಕದಲ್ಲಿ, ನೋಡೋಣ, ಕೇಳೋಣ ಬನ್ನಿ.
ಸಿಂಗಲ್ಲು ಇದು ಹಳ್ಳಿಕರ ಹಸ.
ಸಿಂಗಲ್ಲ ಇದು? ಹಳ್ಳಿ ಕಾರು ನೋಡಿ ಸ್ನೇಹಿತರೆ, ಸಿಂಗಲ್ ಆಗಿ ಸಿಂಗಲ್ ಇದೆ ಇದು. ಎಷ್ಟಲ್ಲ ಅಣ್ಣ ಇದು? ಇದು ಅಲ್ಲಿ ಹಾಕಿಲ್ಲ.
ಅಲ್ಲಿಲ್ಲ.
ಎಷ್ಟು ಹೇಳ್ತಾ ಇದ್ದೀರಣ್ಣ ರೇಟು?
ಇದು 25,000.
25,000. 25,000 ಹೇಳ್ತಾ ಇದ್ದಾರೆ. 1,000 2,000 ಹೆಚ್ಚು ಕಮ್ಮಿ ಆದರೆ ಅದು ಕೊಡ್ತಾರೆ. ನೀವು ನೋಡ್ಬೋದು ಅಣ್ಣ. ಪಕ್ಕದಲ್ಲಿ ಅವ್ರು ಬೇರೆ ಅವ್ರದ್ದಾ ಅಣ್ಣ?
ಅದು ಬೇರೆ. ಅದು ಯೂಟ್ಯೂಬ್ನಿಂದ ಮಾತಾಡಿ.
ಏನು ಹೇಳ್ತಾ ಇದ್ದೀರಣ್ಣ ರೇಟು?
ಅಣ್ಣ 65,000.
65,000. ಅಲ್ಲಿ ಹಾಕಿಲ್ಲ ಇನ್ನೂ.
ಇನ್ನೂ ಅಲ್ಲ ಆಯ್ತು.
ಕರುಗಳು ನೋಡಿ ಸ್ನೇಹಿತರೆ, 65,000 ಹೇಳ್ತಾ ಇದ್ದಾರೆ. ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ ಫೈನಲ್ಲು?
ಫೈನಲ್ ಒಂದು 60,000 ಆದರೆ ಕೊಡ್ತೀವಿ.
ಪಡ್ಡಿಗಳು, ಪಡ್ಡೆ ನೋಡಿ ಸ್ನೇಹಿತರೆ, ಪಡ್ಡೆಗಳಿವು. 50 60,000 ಆದರೆ ಕೊಟ್ಬಿಡ್ತೀನಿ ಅಂತ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
60.
ಪಡ್ಡೆಗಳು ನೋಡ್ಬೋದು, ತುಂಬ ಚೆನ್ನಾಗಾದರೆ ಸಾಕಿದ್ದಾರೆ. ಏನು ಕೊಡ್ತೀರಣ್ಣ ತಿಂಡಿ ನೀವು?
ಹಿಂಡಿ ಬೂಸ.
ತಿಂಡಿ, ಬೂಸ, ಹಸಿ ಹುಲ್ಲು, ಒಣಹುಲ್ಲು ಎಲ್ಲ ಕೊಡ್ತೀರಾ?
ಹಸಿ ಹುಲ್ಲ.
ಹುಳ್ಳಿ ಹುಳ್ಳಿ ಎಲ್ಲ ರುಬ್ಬಿ ಇಡ್ತಾರೆ, ಹುಳ್ಳಿ ಹಾಲು ಎಲ್ಲ ಕೊಡ್ತೀನಿ ಅಂತಾರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಹಾಗೆ ಸ್ನೇಹಿತರೆ, ಇವು ಮೆರವಣಿಗೆ ಹೋಗಿ ಬಂದಿದ್ದಾವೆ ಇವರೇ. ಇವಾಗ ನಾನೇನು ವಿಡಿಯೋ ಯಾವಾಗಲೇ ಅದೇ ಕುಟುಂಬದವ್ರದ್ದು ಇದು. ಮೆರವಣಿಗೆ ಹೋಗಾದ್ರೆ ಬಂದಿದ್ದಾವೆ. ಇನ್ನೂ ಅಲ್ಲಿ ಹಾಕಿಲ್ಲ ಅನ್ಕೊಂತೀನಿ, ಮೋಸ್ಟ್ಲಿ ಅಲ್ಲಿ ಹಾಕಿಲ್ಲ. ಎಷ್ಟು ಹೇಳ್ತಾ ಇದ್ದೀರಣ್ಣ ರೇಟ್ ಇದು?
80,000 ಸರ್.
80,000 ಹೇಳ್ತಾ ಇದ್ದೀರಾ? 80,000.
90,000 ಹೇಳ್ತಾರೆ, 80,000 ಕೊಟ್ಬಿಡ್ತೀವಿ ಫೈನಲ್.
90 ಹೇಳ್ತಾ ಇದ್ದಾರೆ, 80,000 ಆದರೆ ಕೊಟ್ಬಿಡ್ತಾರೆ. ನೋಡಿ ನೋಡಿ ಸ್ನೇಹಿತರೆ, 90,000 ಆದರೆ ರೇಟ್ ಹೇಳ್ತಾ ಇದ್ದಾರೆ. 80,000 ಆದರೆ ಕೊಟ್ಬಿಡ್ತೀನಿ ಅಂತ ಅದೇ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು. ಅಣ್ಣ ಎಷ್ಟು ಹೇಳ್ತೀರಣ್ಣ ರೇಟ್ ಇದು?
ಅಣ್ಣ, ಅದು 1,25,000.
ನೋಡಿ ಸರ್ ಸ್ನೇಹಿತರೆ, 1,25,000 ರೇಟ್ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ?
1.25 ಕೊಡಿ.
ನೋಡಿ, 1.25, 1.30 ಆದರೆ ರೇಟ್ ಅನ್ಕೊಂತೀನಿ. ಅಲ್ಲ, 1.25 ಆದರೆ ಫಿಕ್ಸು ಕೊಟ್ಬಿಡ್ತೀವಿ. 1.25 ಕೊಡ್ತೀನಿ ಅಂತ ಹೇಳಿದ್ರೆ. ಎಷ್ಟಲ್ಲ ಅಣ್ಣ ಇದು?
ಹಾ, ನಾಲ್ಕಲ್ಲ ಆರಲ್ಲ.
ಎಷ್ಟಲ್ಲು? ನಾಲ್ಕಲ್ಲು ಆರಲ್ಲು. 1,25,000 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಾದ್ರೆ ಇದ್ದಾವೆ ಎತ್ತುಗಳು. ಹಾಗೆ ಸ್ನೇಹಿತರೆ, ಆದರೆ ಹಾಗೆ ಹಾಗೆ ಬರ್ತಾ ಇಲ್ಲೂ ಒಂದು ಎರಡು ಜೊತೆ ಇದ್ದಾವೆ, ಕೇಳೋಣ ಬನ್ನಿ ಏನು ರೇಟ್ ಹೇಳ್ತಾರೆ ಏನು ಎತ್ತ ಅಂತ ರೇಟ್ ಆದರೆ ಕೇಳೋಣ. ಅಣ್ಣ ನಿಮ್ಮದೇನಾ? ನಿಮ್ಮದೇನಣ್ಣ? ನಿಮ್ಮದೇನಾ ಅಣ್ಣ ಅವು ಕರುಗಳು?
ಅಕ್ಕರು ಪಕ್ಕ ನಮ್ಮರ್ವೆ.
ಹ್ಞೂ ಅಣ್ಣ ಯಾವ ಅಣ್ಣ ನಿಮ್ಮದು? ಇಟ್ಕೊಡ್ರಿ.
ನಮ್ದು ಬಾಣಮಕ್ನಳ್ಳಿ,
ಬಡಬಾಕ್ನಳ್ಳಿ. ಯಾವ ತಾಲೂಕು ಅಣ್ಣ?
ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕು ಬಡಬಾಕ್ನಳ್ಳಿಯಿಂದ ಬಂದಿದ್ದಾರೆ ಸ್ನೇಹಿತರೆ. ನೋಡಿ ತುಂಬ ಚೆನ್ನಾಗಿದ್ದಾವೆ. ಅಣ್ಣ ಏನು ಹೇಳ್ತಾ ಇದ್ದಾರೆ ರೇಟು?
2,60,000.
2,60,000 ಆದರೆ ಹೇಳ್ತಾ ಇದ್ದಾರೆ.
ಹಾ,
2,60,000. ಅಣ್ಣ ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಫೈನಲ್ ಎರಡು ಮೇಲೆ ಬಂದ್ಬಿಡ್ತೀವಿ. ಒಂದು 22, 20.
ಒಂದು 2 ಲಕ್ಷ ಮೇಲೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇವು?
ಆರಲ್ಲು.
ಆರಲ್ಲು. ನೋಡ್ಬೋದು ಸ್ನೇಹಿತರೆ ನೀವು, ತುಂಬ ಎತ್ತುಗಳು ತುಂಬ ಚೆನ್ನಾಗಾದರೆ ಇದ್ದಾವೆ. 2 ಲಕ್ಷ ಮೇಲೆ ಬಂದರೆ ಆರಲ್ಲು, 2 ಲಕ್ಷ ಮೇಲೆ ಬಂದರೆ ಕೊಟ್ಬಿಡ್ತೀನಿ ಅಂತ ಆದರೆ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು.
ಸ್ನೇಹಿತರೆ, ಹಾಗೆ ಮುಂದೆ ಬರ್ತಾ ಇಲ್ಲಾಂದರೆ ಒಳ್ಳೆ ಎತ್ತುಗಳಾದ್ರೆ ಇದ್ದಾವೆ. ಅಣ್ಣ, ನಿಮ್ಮ ಹೆಸರು?
ಹಾಂ, ಕಣ್ಣೂರಳ್ಳಿ ಅಂತ.
ಹಾಂ.
ಮಂಜುನಾಥ್.
ಹಾಂ, ಎಲ್ಲಿಂದ, ಯಾವ ಊರಿಂದ ಬಂದಿದ್ರಣ್ಣ?
ಕಣ್ಣೂರಳ್ಳಿ, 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 ಹೊಸಕೋಟೆ.
ಹೊಸಕೋಟೆ ತಾಲೂಕು ಹತ್ರ ಬೆನ್ನೊಳ್ಳಿ ಅಂತೆ ಬಂದಿದ್ದಾರೆ, ಅಲ್ಲಿಂದ ಬಂದಿದ್ದಾರೆ.
ಕಣ್ಣೂರಳ್ಳಿ.
ಹಾಂ.
ಕಣ್ಣೂರಳ್ಳಿ.
ಕಣ್ಣೂರಳ್ಳಿ.
ಕಣ್ಣೂರಳ್ಳಿ, ಹೊಸಕೋಟೆ.
ಕಣ್ಣೂರಳ್ಳಿ, ಕಣ್ಣೂರಳ್ಳಿಯಿಂದ ಬಂದಿದ್ದಾರೆ ಸ್ನೇಹಿತರೆ, ಹೊಸಕೋಟೆ ತಾಲೂಕು. ಅಣ್ಣ, ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಹಾಂ, 4 ಲಕ್ಷ.
4 ಲಕ್ಷ ವ್ಯಾಪಾರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಕಡೆಯಲ್ಲು.
ಕಡೆಯಲ್ಲೂ 4 ಲಕ್ಷ ವ್ಯಾಪಾರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ಲು?
ನಾಲ್ಕು, ನಾಲ್ಕೂವರೆ.
4.5 ಆದರೆ ಫೈನಲ್ ಕೊಟ್ಬಿಡ್ತೀರಾ? ಹಾಂ, ಈ ಕಡೆ ಬನ್ನಿ ಇವಾಗ. ಹಾಗೆ ನೋಡ್ಬೋದು ಸ್ನೇಹಿತರೆ. ಅಣ್ಣ, ಇವೇ ಎಷ್ಟಲ್ಲ?
ನಾಲ್ಕು ನಾಲ್ಕಲ್ಲಿ ಇವು.
ನಾಲ್ಕು ನಾಲ್ಕಲ್ಲು.
ಹಾಂ.
ಎಷ್ಟಾದರೆ ಕೊಟ್ಬಿಡ್ತೀರಾ ಫೈನಲ್ ರೇಟು?
ಮುಂದೆ 40 ಆಗ್ಬೇಕು.
1.40.
ಹಾಂ.
ಫೈನಲ್ ರೇಟು ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಡ್ತೀರಾ?
ಹಾಂ ಹಾಂ.
1.40 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು 5,000 ಹೆಚ್ಚು ಕಮ್ಮಿ ಆದರೆ, ಒಂದು 1,35,000 ಆದರೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಹಾಗೆ ಮುಂದೆ
ಬೇರೆ ಹತ್ಕೊಂಡು
ಆ ಕಡೆ ಇದ್ದಾರೆ ಸ್ನೇಹಿತರೆ, ಅವ್ರು ಯಾರೂ ಇಲ್ಲ ಹೇಳೋಣ ಅಂದರೆ.
ಇವ
ನೋಡಿ ನೋಡಿ ಸ್ನೇಹಿತರೆ, ಎಷ್ಟಲ್ಲ ನೀವು?
ಎರಡಲ್ಲಿ ಈಗ ಮಾಡೋದು.
ಎರಡಲ್ಲಿ ಮಾಡೋವಂತೆ. 1,05,000 ಮಾರಿದ್ದಾರೆ. ಆ ಕಡೆ ಕರುಗಳು ಆ ಕಡೆ ಇದಾವೆ.
ಅವಿನ್ನ ಪಡ್ಡೆ ಅಣ್ಣ, ಕಡ್ಸ.
ಪಡ್ಡೆಗಳು ಕಡ್ಸ ಅಂತೆ. ಎಷ್ಟೇ ಕೊಟ್ಟಿದ್ದೀರವ?
ಅವಿನ್ನ ಕೊಡಿಲ್ಲ.
ಇನ್ನೂ ಕೊಟ್ಟಿಲ್ಲ. ಎಷ್ಟು ಹೇಳ್ತಾ ಇದ್ದಾರೆ ರೇಟು?
55,000 ಹೇಳ್ತಿದ್ರು.
55,000 ಯಾರು ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಏನು ಮಾತ್ರ ಕೊಟ್ಬಿಡ್ತೀರಾ?
ಬಂದರೆ ಒಂದು 40 ಹೆಚ್ಚು ಕಮ್ಮಿ ಬಂದರೆ ಬಿಟ್ಬಿಡೋದು.
40,000 ಆದರೆ ಕೊಟ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ಒಂದು ಜೊತೆ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಅಣ್ಣ, ನಿಮ್ಮದು ಊರು?
ಅಣ್ಣ, ನಮ್ದು ಕಾಚರ್ಕನಹಳ್ಳಿ.
ಕಾಡ್ಜಕ್ನಹಳ್ಳಿ.
ಹಾಂ, ಇಲ್ಲಿ ಕೋಡಹಳ್ಳಿ.
ಎಲ್ಲಿ? ಕೋಡಹಳ್ಳಿ ಹತ್ರ ಕಾಡ್ಜಕ್ನಹಳ್ಳಿ ಅಂತ ಸ್ನೇಹಿತರೆ, ನೋಡ್ಬೋದು. ಎಷ್ಟಲ್ಲ ಅಣ್ಣ ಇವಾಗ?
ಅಣ್ಣ, ಈಗ ಅಲ್ಲ ಇಲ್ಲ.
ಅಲ್ಲಿಲ್ಲ. ಎಷ್ಟು ಹೇಳ್ತಾ ಇದ್ದೀರಿ ವ್ಯಾಪಾರ?
ಅಣ್ಣ, 1.25 ಹೇಳ್ತಾ ಇದ್ದೀರಿ.
ನೋಡಿ ಸ್ನೇಹಿತರೆ, 1,25,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು?
ಫೈನಲ್ 1.20 ಬಂದರೆ ಬಿಟ್ಬಿಡೋದು.
1,20,000 ಬಂದರೆ ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಇನ್ನೊಂದು ಜೊತೆ ಇದೆ, ಬನ್ನಿ ನೋಡೋಣ. ಅವೆಷ್ಟು ಏನು ರೇಟ್ ಅಂತ ಕೇಳೋಣ. ಅಣ್ಣ, ಇವೆಷ್ಟು ಅಲ್ಲೋ?
ಅಣ್ಣ, ಇವು ಇನ್ನೂ ಅಲ್ಲಿಲ್ಲ.
ಇವು ಅಲ್ಲಿಲ್ಲ.
ಹಾಂ ಹಾಂ.
ಎಷ್ಟು ಹೇಳ್ತಾ, ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
2.60 ಹೇಳ್ತಾ ಇದ್ದೀರಿ ಅಣ್ಣ.
2,60,000 ಹೇಳ್ತಾ ಇದ್ದಾರೆ. ಎಷ್ಟಾದರೆ ಕೊಟ್ಬಿಡ್ತೀರಾ ಫೈನಲ್ಲು?
ಒಂದು 55 ಬಂದರೆ ಬಿಟ್ಬಿಡೋದೆ. 2.55.
2,55,000 ಆದರೆ ಬಂದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು. ನೀವು ಕೂಡ ಈಗ ಸಾಯಂಕಾಲ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ಆವಾಗಿಂದ ಸ್ವಲ್ಪ ಮೆರವಣಿಗೆಯಿಂದ ಗಲಾಟೆ ಜಾಸ್ತಿ ಇತ್ತು, ವಾಯ್ಸು ಕೇಳ್ಸೋಕ್ಕಾಗಿಲ್ಲ.
ಹೌದೌದು ಹೌದು.
ಅದಕ್ಕೆ ವೆಯ್ಟ್ ಮಾಡಿ ಅಣ್ಣವ್ರ ಹತ್ರ ಮಾತಾಡ್ಬಿಟ್ಟು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ
ದಯವಿಟ್ಟು ಕ್ಷಮಿಸ್ಬೇಕು. ಅಣ್ಣ, ಇದು ಇವು
ಕಡೆ ಬಿಡೋಣ ಬಿಚ್ಚಿ ಒಂದೊಂದೇ.
ಅಣ್ಣ, ಇವು ಯಾರು? ಇವು ನಿಮ್ಮೇನಣ್ಣ?
ಅವು ನಮ್ಮ ಅಣ್ಣ.
ಬನ್ನಣ್ಣ.
ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಇದ್ದಾವೆ. ಅಣ್ಣ ಎಷ್ಟಲ್ಲ ಅಣ್ಣ ಇವು?
ಅಣ್ಣ, ಈ ಕಡೆ ಇಲ್ಲ.
ಕಡೆಯಲ್ಲುಗಳು. ನೋಡಿ ಸ್ನೇಹಿತರೆ, ಕಡೆಯಲ್ಲುಗಳು ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಏನು ಹೇಳ್ತಾ ಇದ್ದಾರೆ ರೇಟು?
ಅಣ್ಣ, 2.5 ಹೇಳ್ತಾ ಇದ್ದೀರಿ ಗೊತ್ತು.
2,50,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇವು?
ಅಣ್ಣ, ಒಂದು 45 ಬಂದರೆ ಬಿಟ್ಬಿಡೋದು, 2.40.
2,45,000 ಆದರೆ ಫೈನಲ್ ಬಿಟ್ಬಿಡ್ತಾರೆ ಸ್ನೇಹಿತರೆ, ನೋಡ್ಬೋದು. ಅಣ್ಣ ಎಷ್ಟೇ ತೊಗೊಂಬಂದಿದ್ರಿ ಇವತ್ತು?
ಅಣ್ಣ, ತಂದಿದ್ದೀರಿ, ಒಂದು 8 ಜೊತೆ ತಂದಿದ್ದೀರಿ.
8 ಜೊತೆ ತಂದಿದ್ರಾ? ಹಂಗೆ ವ್ಯಾಪಾರ ಎಲ್ಲ ಪರವಾಗಿಲ್ವಾ?
ಏನೋ ಪರವಾಗಿಲ್ಲ ಅಣ್ಣ, ಕಮ್ಮಿನೇ.
ಹೌದಾ? ನೀವು ನಿಮ್ಮ ಮನೆಯಲ್ಲೇ ಸಾಕೋದೆಲ್ಲ ತೆಗೆದು ಮಾರೋದು ನೀವು?
ಅಣ್ಣ, ಮನೆಯಲ್ಲಿ ಒಂದು 4 ಜೊತೆ ಸಾಕ್ತೀರಿ, ಇನ್ನೆಲ್ಲ ತಂದು ಮಾರೋದು.
ಹಾಂ, ತಂದು ಮಾರೋದೇನಾ?
ಹಾಂ,
ನಿಮ್ಮ ಹತ್ರ ಯಾರಾದರೂ ಫೋನ್ ಮಾಡ್ಕೊಂಬಂದರೆ ತಗೊಳ್ತೀರಾ ಯಾರಿಗಾದರೂ ಬೇಕಂದರೆ?
ತಗೋತೀರಣ್ಣ ಖಂಡಿತ.
ನಿಮ್ಮ ಹೆಸರು?
ದೇವರಾಜ್ ಅಂತ.
ದೇವರಾಜ್ ಅಂತ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
9742380992.
9742380992. ನೋಡಿ ಸ್ನೇಹಿತರೆ, ಇವ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ. ಬೇಕಾದರೆ ಯಾವ ಥರ ಬೇಕಾದರೆ ಎತ್ತುಗಳು ತಗೊಳ್ತಾರೆ.
ಹೌದು, ಆಗ್ಬೋದು.
ನೀವು ಬಂದು ನೋಡಿ ತಗೊಂಡೋಗಿ. ಅವರು ಎತ್ತುಗಳಿರೋ ಜಾಗ ಕರ್ಕೊಂಡೋಗಿ ನಿಮ್ಮನ್ನು ಯಾವ ಎತ್ತುಗಳು ಬೇಕೋ ಅದೇ ಆ ಎತ್ತುಗಳು ಕೊಡ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.